hareraama. ಸಾಗರ ಮಂಡಲದ ಸರ್ವ ಶಿಷ್ಯರಿಗೆ ಚಾತುರ್ಮಾಸ್ಯದ ಶುಭಾಶೀರ್ವಾದಗಳು. ಹಾಗೆ ಸಾಗರ ಮಂಡಲವನ್ನು ಹೊರತುಪಡಿಸಿ ಅನ್ಯಾನ್ಯ ಪ್ರದೇಶಗಳಿಂದ ಇಂದು ಇಲ್ಲಿಗೆ ಬಂದು ಸಮಾವೇಶಗೊಂಡ ಎಲ್ಲ ಶಿಷ್ಯರಿಗೂ ಭಕ್ತರಿಗೂ ಶುಭಾಶೀರ್ವಾದಗಳು. ನಿನ್ನೆ ಮರಗುಡಿ, ಕೋಗೋಡು, ಗೋಳಗೋಡು, ಆವಿನಹಳ್ಳಿ, ಕೆಳದಿ ಪೂರ್ವ ಮತ್ತು ಕೆಳದಿ ಪಶ್ಚಿಮ ವಲಯಗಳು ಸೇವೆಯನ್ನು ಮಾಡಿದ್ದಾವೆ. ಇಂದು ಇಕ್ಕೇರಿ, ಸಾಗರ ಪೂರ್ವ, ಸಾಗರ ಪಶ್ಚಿಮ, ಕ್ಯಾಸನೂರು ಮತ್ತು ಉಳವಿ ಈ ವಲಯಗಳು ಇಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾವೆ. ಈ ಎಲ್ಲ ವಲಯಗಳ ಎಲ್ಲ ಪದಾಧಿಕಾರಿಗಳು ಕೂಡ ಆಶೀರ್ವಾದಗಳು. ಪದಾಧಿಕಾರಿಗಳು ಎನ್ನುವಾಗ ಪೂರ್ವ ಪದಾಧಿಕಾರಿಗಳು, ಭಾವಿ ಪದಾಧಿಕಾರಿಗಳು, ಸೇವೆಯನ್ನು ಮಾಡಿ ನಿವೃತ್ತಿ ಆಗ್ತಾ ಇರೋ ಇರೋ ಇರುವಂಥವ್ರು. ನಿವೃತ್ತಿ ಅಂದರೆ ಆ ಪದವಿಯಿಂದ, ಆ ಸ್ಥಾನದಿಂದ. ಹಾಗೆ ಹೊಸದಾಗಿ ಸೇವೆಗೆ ಸಿದ್ಧ ಆಗ್ತಾ ಇರೋಂಥವ್ರು, ಇವರೆಲ್ಲರಿಗೂ ವಿಶೇಷ ಆಶೀರ್ವಾದಗಳು. ಯಾರು ಕಳೆದ ಅವಧಿಯಲ್ಲಿ ವಲಯಗಳಲ್ಲಿ, ಮಂಡಲದಲ್ಲಿ ಇದ್ದು ಸೇವೆಗಳನ್ನು ಮಾಡಿದಾರೋ ಅವರಿಗೆಲ್ಲ ಸೇವೆಯ ಪೂರ್ಣ ಫಲ ಪ್ರಾಪ್ತ ಆಗಲಿ. ಸೇವೆಯ ಪೂರ್ಣ ಫಲ ಅಂದರೆ ನೆಮ್ಮದಿ. ಸೇವೆಯ ಪೂರ್ಣ ಫಲ ಅಂದರೆ ಮುಂದಿನ ಪೀಳಿಗೆಗೆ ಒಳ್ಳೆಯದಾಗುವಂಥದ್ದು, ಮುಂದಿನ ಪೀಳಿಗೆಗೆ ಸದ್ಬುದ್ಧಿ, ಸನ್ಮಾರ್ಗ ಒದಗಿ ಬರುವಂಥದ್ದು, ಅದೆಲ್ಲವೂ ಪ್ರಾಪ್ತ ಆಗಿ ಸೇವೆ ಸಾರ್ಥಕ ಆಗಲಿ. ಈಗಾಗಲೇ ಸೇವೆ ಮಾಡಿದವರಿಗೆ, ಹಾಗೆ ಮುಂದೆ ಸೇವೆ ಮಾಡಲಿಕ್ಕಿರುವವರಿಗೆ ಒಳ್ಳೆ ಶಕ್ತಿ ಬರಲಿ. ಈ ಚಾತುರ್ಮಾಸ್ಯದ ಈ ಗುರುಭಿಕ್ಷೆಯ ಫಲವಾಗಿ, ರಾಮಾನುಗ್ರಹದ ಫಲವಾಗಿ ಮುಂದೆ ಯಾರು ಯಾರು ನೀವುಗಳು ಹೊಣೆಗಾರಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೀರೋ ನಿಮಗೆ ದೊಡ್ಡ ಶಕ್ತಿ ಬರಲಿ, ನೀವು ಇಟ್ಟ ಹೆಜ್ಜೆ ಗಟ್ಟಿಯಾಗಲಿ, ನೀವು ಮಾಡಿದ ಕೆಲಸ ಫಲ ಕೊಡುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶೀರ್ವಾದ ಮಾಡುವಂಥದ್ದು. ಈಗ ತಾನೇ ನಾವು ಮಹಾಮಂಡಲದ ಪ್ರಧಾನ ಕಾರ್ಯದರ್ಶಿಗಳಿಗೆ ಮತ್ತು ಮಂಡಲಾಧ್ಯಕ್ಷರಿಗೆ, ಸಾಗರ ಮಂಡಲಾಧ್ಯಕ್ಷರಿಗೆ ಒಂದು ಸೂಚನೆಯನ್ನು ಕೊಟ್ಟವು. ನಮ್ಮಲ್ಲಿ ನಿವೃತ್ತಿ ಅಂತ ಇಲ್ಲ, ನಿವೃತ್ತಿ ಅಂತ ಇಲ್ಲ. ಈಗ ಯಾರಾದರೂ ಸೇವಾ ನಿವೃತ್ತಿ ಅಂತ ಹೇಳ್ತಾರಲ್ಲ, ಅವ್ರ ಮಠದಲ್ಲಿ ಆ ಶಬ್ದ ಇಲ್ಲ. ಪ್ರತಿಯೊಬ್ಬರೂ ಸೇವೆ ಮಾಡಬೇಕು. ಎಷ್ಟೇ ವಯಸ್ಸಾಗಿರಲಿ, ಏನೇ ಕಾಯಕ್ಲೇಶ ಇರಲಿ, ಸಂಸಾರ ತಾಪತ್ರ ಇರಲಿ, ಸೇವೆ ಮಾಡಬೇಕು. ದೊಡ್ಡದಾಗಲಿ ಸಣ್ಣದಾಗಲಿ ಸೇವೆಯನ್ನು ಮಾಡಲೇಬೇಕು. ನಾವು ಎಲ್ಲಿವರೆಗೆ ಸೂಚನೆ ಕೊಟ್ಟಿದ್ದೇವೆ ಅಂದರೆ, ತೊಂಬತ್ತು ವರ್ಷ ಮೀರಿದ್ರು, ಹಾಸಿಗೆ ಮೇಲೆ ಮಲಗಿದ್ರು, ಬುದ್ಧಿಯೊಂದು ಎಚ್ಚರವಾಗಿದೆ ಅಂತಂದರೆ, ಮಾತಾಡ್ಲಿಕ್ಕೆ ಬರ್ತದೆ ಅಂದರೆ ಸೇವೆ ಮಾಡ್ಬೋದು, ಅಲ್ಲಿಂದಲೇ ಸೇವೆ ಮಾಡ್ಬೋದು. ಮತ್ತು ಮಾಡಬೇಕು ಕೂಡ ಅಂತ. ಆ ಸಮಯದಲ್ಲಿ ಸೇವೆ ಮಾಡಿದರೆ ಅದು ಮುಂದಿನ ಶ್ರೇಯಸ್ಸಿಗೆ ಕಾರಣ ಆಗ್ತದೆ ಅಂತ. ಮಠಕ್ಕಿಂತ ಹೆಚ್ಚಾಗಿ ಆ ಜೀವಕ್ಕೆ ತುಂಬ ಒಳ್ಳೇದಾಗ್ತದೆ ಅದರಿಂದ ಅಂತ.
ಇನ್ನು ಯಾರಿಗೆ ಬುದ್ಧಿ ಸ್ವಾಧೀನದಲ್ಲಿಲ್ಲ ಅಂಥವ್ರು ಇರ್ಬೋದು ಸಮಾಜದಲ್ಲಿ, ವಯಸ್ಸಿನ ಪರಿಣಾಮ, ಅನಾರೋಗ್ಯ, ಬುದ್ಧಿಯ ಸ್ವಾಧೀನದಲ್ಲಿಲ್ಲ ಅಥವಾ ಎಚ್ಚರ ಇಲ್ಲದೆ ಇರುವಂಥ ಸ್ಥಿತಿ ಇದೆ ಅಂದರೆ ಅವನ ಪರವಾಗಿ ಬೇರೆ ಬೇರೆ ಯಾರಾದ್ರು ಮಾಡಲಿ ಸೇವೆಯನ್ನು, ಹೆಂಡತಿಯೋ ಮಕ್ಕಳೋ ಗಂಡನೋ ಅಥವಾ ಯಾರೋ ಹತ್ತಿರದವರ, ಕೊನೆಗೆ ಯಾರು ಅಲ್ದಿದ್ರೆ ಅವರು ಪುರೋಹಿತರೋ ಗುರಿಕಾರರೋ ಸೇವೆಯನ್ನು ಮಾಡಬೇಕು ಅಂತೂ ಯಾವುದೇ ಒಬ್ಬ ಶಿಷ್ಯ ಸೇವಾ ಶೂನ್ಯನಾಗಿ ಸೇವಾ ವಿರಹಿತನಾಗಿ ಇರಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾಗಿ ವಿಸ್ತಾರವಾಗಿ ಮಠದ ಕಾರ್ಯಗಳನ್ನು ಪಟ್ಟಿ ಮಾಡಿ, ಚಿಕ್ಕದು ದೊಡ್ಡದು ಎಲ್ಲ ಪಟ್ಟಿ ಮಾಡಿ ಹಂಚಿಕೊಡಿ ಅಂತ. ಹೊಸ ತಂಡಗಳಿಗೆ ಆದೇಶ ಅದೇ ಅಂತ, ಯಾವುದೇ ಒಬ್ಬ ಶಿಷ್ಯ ಸೇವಾವಕಾಶದಿಂದ ವಿರಹಿತನಾಗಿ ಇರಬಾರ್ದು. ಯಾವುದೇ ಒಬ್ಬ ಶಿಷ್ಯ, ಪ್ರತಿಯೊಂದು ಮನೆಯ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಶಿಷ್ಯ ಒಂದಲ್ಲೇ ಒಂದು, ದೊಡ್ಡದೋ ಚಿಕ್ಕದೋ ಅವನ ಕೈಲಾಗುವಂಥದ್ದು ಸೇವೆಯನ್ನು ಮಾಡಿದಾಗ ಬಾಂಧವ್ಯಕ್ಕೊಂದು ಅರ್ಥ ಇರ್ತದೆ. ಅದಿಲ್ಲಿದ್ರೆ ಮಠದ ಪಾಡಿಗೆ ಮಠ, ಶಿಷ್ಯರ ಪಾಡಿಗೆ ಶಿಷ್ಯರು ಅಂದರೆ ನಮ್ಮ ಮಠದ ಶೈಲಿ ಅದಲ್ಲ, ರೀತಿ ನೀತಿ ನಮ್ಮದಲ್ಲ. ಬೇರೆ ಅನೇಕ ಮಠಗಳಿದ್ದಾವೆ, ಅಲ್ಲಿ ಬೇರೆ ಬೇರೆ ಕಾರಣಗಳು ಇರ್ಬೋದು ಅವರಿಗೆ ಅಂಥ ಸಂದರ್ಭ ಬರೋದಕ್ಕೆ. ಇಂಥ ಬಾಂಧವ್ಯ ಅಲ್ಲ, ಅವ್ರು ಯಾವಾಗಲೂ ವರ್ಷಕ್ಕೊಂದ್ಸತಿ ಬರ್ತಾರೆ, ಬರ್ದೇನೂ ಇರ್ತಾರೆ ಅಲ್ಲಿ ಅನ್ನೋ ಹಾಗಿರ್ತದೆ. ಶಿಷ್ಯರ ಪಾಡಿಗೆ ಶಿಷ್ಯರು, ಗುರುಗಳ ಪಾಡಿಗೆ ಗುರುಗಳು ಅನ್ನೋ ಹಾಗೆ. ಗುರು ಗುರು ಅಂತ ಆಗ್ಬೇಕಾದ್ರೆ ಶಿಷ್ಯರ ಮೇಲೆ ಅವನ ಕಾರ್ಯ ನಡಿಬೇಕಲ್ಲ ಏನಾದ್ರು ಒಂದು. ಶಿಷ್ಯನು ಶಿಷ್ಯ ಅಂತ ಆಗಬೇಕಾದ್ರೆ ಅವನ ಸೇವೆ ಸಲ್ಲಬೇಕು ಆ ಗುರುಸ್ಥಾನಕ್ಕೆ ಅಂತ. ಹಾಗಾಗಿ ಇದಕ್ಕೆ ಆದ್ಯತೆ ಕೊಡ್ಲಿಕ್ಕೆ ನಾವು ಹೇಳಿರುವಂಥದ್ದು, ಇಡೀ ಸಮಾಜ ಒಂದಾಗಿ ಪ್ರತಿಯೊಬ್ಬರೂ ತೊಡಗಿಕೊಂಡು ಮುಂದೆ ಬರುವ ದಿನಗಳಲ್ಲಿ ಮಠದ ಕಾರ್ಯಗಳು ನಡಿಬೇಕು ಅನ್ನುವ ಮನಸ್ಸು ನಮಗಿರುವಂಥದ್ದು. ಹಾಗೆ ಆಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಡ್ತಾ, ನೀವೆಲ್ಲ ಪ್ರತಿ ವರ್ಷ ತುಂಬ ಪ್ರೀತಿಯಿಂದ ಬರ್ತೀರಿ. ಕೆಲವರು ಈ ವರ್ಷ ಹೊಸದಾಗಿ ಬಂದಿರ್ಬೋದು, ಅನೇಕರು ಪ್ರತಿ ವರ್ಷ ಬರುವಂಥವ್ರು. ಯಾರೋ ಕೆಲವರಿಗೆ ಬರೋರಿಗೆ ಬರ್ಲಿಕ್ಕೆ ಆಗದೇನೂ ಇರ್ಬೋದು, ತೊಂದರೆಗಳಾಗಿರ್ಬೋದು, ಅವ್ರ ಮನಸ್ಸು ಇಲ್ಲೇ ಇರ್ಬೋದು. ಎಲ್ರಿಗೂ ಶುಭಾಶೀರ್ವಾದಗಳು. ಈ ಚಾತುರ್ಮಾಸ್ಯ ನಿಮಗೆ ಶ್ರೇಯಸ್ಸಂತರಲಿ, ನಿಮಗೆ ವೈಯಕ್ತಿಕ ಜೀವನದಲ್ಲಿಯೂ ಒಳ್ಳೆಯದಾಗಲಿ. ಚಾತುರ್ಮಾಸ್ಯದ ಈ ಒಂದು ಸೇವೆಯ ಫಲವಾಗಿ ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಶ್ರೇಯಸ್ಸಾಗಲಿ, ಸೇವಾ ಜೀವನದಲ್ಲೂ ಕೂಡ ನಿಮಗೆ ಯಶಸ್ಸು ಸಫಲತೆ ಸಿಗುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸುವಂಥದ್ದು. ಭಗವಂತನ ಪೂರ್ಣಾನುಗ್ರಹ ನಿಮ್ಮ ಮೇಲೆ ಇರಬೇಕು, ನಿಮಗೆ ಧರ್ಮ ಮಾರ್ಗ ಒದಗಿ ಬರಬೇಕು. ನೀವಿಟ್ಟ ಹೆಜ್ಜೆ ಧರ್ಮದ್ದಾಗಬೇಕು ಅಥವಾ ಧರ್ಮದ ದಾರಿಯಲ್ಲೇ ಹೆಜ್ಜೆ ಇಡಬೇಕು, ಎರಡರಲ್ಲೊಂದು ಅಂತ ಆಶೀರ್ವಾದ ರಾಮ ನಿಮಗೆಲ್ಲರಿಗೂ ಮಾಡಿ ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪಣೆ ಆಗ್ತದೆ. hareraama.